ಅವಧಿಯಲ್ಲಿ ಪ್ರಮುಖ ಬರ್ತಕ್ಕಂತಹ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿರ್ತಕ್ಕಂತಹ ವಿಷಯ ಸರ್ವನಾಮಗಳು ಅಂತಕ್ಕಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ವಿಷಯಗಳನ್ನು ಏನು ಮಾಡೋಣಪ್ಪ ಅಂತಂದ್ರೆ ನಾವು ಇವತ್ತು ತಿಳಿದುಕೊಳ್ಳೋಣ. ಸರ್ವನಾಮ ಅಂತಕ್ಕಂಥದ್ದು ಒಂದು ನಾಮಪದದ ಬದಲಿಗೆ ಬಳಸ್ತಕ್ಕಂತಹ ಪದ ಅಂತಕ್ಕಂಥದ್ದು ನಮಗೆ ಗೊತ್ತಿರಲಿ. ನಾಮಪದವನ್ನು ನಾವು ಪದೇ ಪದೇ ಏನಪ್ಪ ಅಂತಂದ್ರೆ ಪುನರಾವರ್ತನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಆ ಪುನರಾವರ್ತನೆಯನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕಾಗಿ ವ್ಯಾಖ್ಯದೊಳಗಡೆ ಏನಪ್ಪ ಅಂತಂದ್ರೆ ಚಿಕ್ಕದಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಹಾಯವನ್ನು ಮಾಡಲಿಕ್ಕೆ ಸರ್ವನಾಮಗಳಂತಕ್ಕಂಥವುಗಳು ಏನಾಗ್ಯಾವ ಅಂತಂದ್ರೆ ನಮಗೆ ಸಹಾಯವನ್ನು ಮಾಡ್ತಕ್ಕಂಥವುಗಳು. ಅಂದರೆ ನಾಮಪದವನ್ನು ಪುನಃ ಪುನಃ ಪುನರಾವರ್ತನೆಯನ್ನು ಮಾಡಲಿಕ್ಕೆ, ಆ ಒಂದು ಕ್ರಿಯೆಯನ್ನು ತಪ್ಪಿಸಲಿಕ್ಕೆ ಏನು ಮಾಡ್ತೀವಿ ಅಂತಂದ್ರೆ ಸರ್ವನಾಮಗಳನ್ನು ಬಳಕೆ ಮಾಡ್ತೀವಿ. ಹಾಗಾದರೆ ಅದಕ್ಕೆ ಉದಾಹರಣೆಗಳನ್ನು ನಾವು ಈಗ ನೋಡೋಣ. ಮುಖ್ಯವಾಗಿ ವಿಶೇಷವಾಗಿ ನಾವಿಲ್ಲಿ ಉದಾಹರಣೆಯನ್ನು ತೆಗೆದುಕೊಂಡಾಗ ರಾಮನು ಶಾಲೆಗೆ ಹೋದನು, ರಾಮ ಅಲ್ಲಿ ಪಾಠಗಳನ್ನು ಆಲಿಸಿದನು, ಇದೊಂದು ವಾಕ್ಯ ಅದ. ಇಲ್ಲಿ ಈ ವಾಕ್ಯವನ್ನು ಗಮನಿಸಿದಾಗ ಇಲ್ಲಿ ನೋಡ್ರಿ, ರಾಮ ಅನ್ನತಕ್ಕಂಥದ್ದು ಇಲ್ಲೂ ಬಂದದ, ರಾಮ ಅಂತಕ್ಕಂಥದ್ದು ಇಲ್ಲೂ ಬಂದದ. ನೋಡ್ರಿ, ರಾಮನು ಶಾಲೆಗೆ ಹೋದನು ಅಂತೇಳಿ ಬಂದದ, ರಾಮನು ಅಲ್ಲಿ ಪಾಠಗಳನ್ನು ಆಲಿಸಿದನು. ರಾಮ ರಾಮ ಅಂತಕ್ಕಂತಹ ಶಬ್ದವನ್ನು ಇಲ್ಲಿ ಉಚ್ಚಾರ ಮಾಡುವ ಬದಲು ನಾವು ರಾಮನು ಶಾಲೆಗೆ ಹೋದನು, ಅವನು ಅಲ್ಲಿ ಪಾಠಗಳನ್ನು ಆಲಿಸಿದನು. ಇಲ್ಲಿ ಅವನು ಅಂತಕ್ಕಂತಹ ಶಬ್ದ ರಾಮನ ಬದಲಾಗಿ ಬಂದಿರತಕ್ಕಂಥದ್ದು. ನೋಡ್ರಿ, ಇದನ್ನೇ ನಾವೇನು ಕರಿತೀವಿ ಅಂತಂದ್ರೆ ಸರ್ವನಾಮ ಅಂಥೇಳಿ ಕರಿತಕ್ಕಂಥದ್ದು. ಅಂದರೆ ರಾಮನ ನಾಮಪದ ಅಂತಕ್ಕಂಥ ಬದಲಿಗೆ ಇಲ್ಲಿ ಬಳಕೆ ಮಾಡ್ತಕ್ಕಂಥದ್ದನ್ನು ನಾವು ಸರ್ವನಾಮ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಸರ್ವನಾಮಗಳಲ್ಲಿ ಮೂರು ವಿಧಗಳು ಕಂಡು ಬರ್ತಾವೆ. ಯಾವಪ್ಪ ಅನ್ನೋದನ್ನು ನೋಡೋಣ. ಇಲ್ಲಿ ಸರ್ವನಾಮಕ್ಕೆ ಸಂಬಂಧಪಟ್ಟಂಗೆ ಬರ್ತಕ್ಕಂಥ ಮೊದಲನೇದ ವಿಧಗಳಲ್ಲಿ ಪುರುಷವಾಚಕ ಸರ್ವನಾಮ ಅಂಥೇಳಿ ಬರ್ತದೆ. ಪುರುಷವಾಚಕ ನಾಮ ಸರ್ವನಾಮ ಅಂಥೇಳಿ ಈ ಒಂದು ನಾಮಪದದಲ್ಲಿನೇ ನಮಗೇನಪ್ಪ ಅಂತಂದ್ರೆ ಸ್ಪಷ್ಟವಾಗಿ ಸಿಗ್ತದೆ. ಏನ ಪುರುಷ, ಲಿಂಗ ಮತ್ತು ವಚನಗಳ ಆಧಾರದ ಮೇಲೆ ವಿಂಗಡಿಸಲಾಗ್ತಕ್ಕಂಥದ್ದು ಅಂಥೇಳಿ ನಾವು ಕರಿತೀವಿ. ಅಂದ್ರೆ ಇಲ್ಲಿ ಏನಪ್ಪ ಅಂತಂದ್ರೆ ಪುರುಷ ಅಂತಕ್ಕಂಥದ್ರ ಯಾವ ವ್ಯಕ್ತಿಯನ್ನು ಸೂಚಿಸ್ತದೋ ಸರ್ವನಾಮಗಳು, ಅವುಗಳೆಲ್ಲವೂ ಕೂಡ ಪುರುಷವಾಚಕ ಸರ್ವನಾಮಗಳು ಅಂತೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಕರೆಯುವಂತಹ ಕೆಲಸವನ್ನು ಮಾಡ್ತೀವಿ.
ಇಲ್ಲಿ ನಾವು ತೆಗೆದುಕೊಂಡಿವಿ ಅಂತಂದ್ರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತಕ್ಕಂಥದ್ದು ಬರ್ತಕ್ಕಂಥವುಗಳು. ವಿಶೇಷವಾಗಿ ನಾವು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ನೋಡಿದ್ವಿ ಅಂದ್ರೆ ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ ಅಂತಕ್ಕಂಥವುಗಳು ಬರ್ತಕ್ಕಂಥವುಗಳು ಕೂಡ ನಾವೇನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ಗಮನಿಸ್ತಕ್ಕಂಥದ್ದು. ಉದಾಹರಣೆಗೆ ಇಲ್ಲೇನಪ್ಪ ಅಂತಂದ್ರೆ ಗಮನಿಸಬಹುದು ನಾವು. ನಾವು ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಉತ್ತಮ ಪುರುಷ ಸರ್ವನಾಮ ಅಂತೇಳಿ ನಾವು ಕರಿತೀವಿ. ನಾಳೆ ಪ್ರಶ್ನೆಯನ್ನು ಕೇಳ್ತಾನೆ, ಉತ್ತಮ ಪುರುಷ ಬರ್ತಕ್ಕಂಥವುಗಳು ಯಾವುವು, ಸರ್ವನಾಮಗಳು ಯಾವ್ಯಾವ? ನಾನು, ನಾವು, ನಾವು, ಅದೇ ರೀತಿ ಅವರು, ಅವನು, ಈ ರೀತಿ ವ್ಯಾಖ್ಯೆಗಳನ್ನು ಕೊಟ್ಟು ಅಲ್ಲಿ ಇದನ್ನು ಗುರುತಿಸ್ರಿ, ಎ ಸರಿಯೋ, ಬಿ ಸರಿಯೋ, ಸಿ ಸರಿಯೋ, ಡಿ ಸರಿಯೋ ಅಂತೇಳಿ ಕೊಡಬಹುದು. ಮಧ್ಯಮ ಪುರುಷಗಳು ಯಾವುವು? ನೀನು, ನೀವು ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ವಿಶೇಷವಾಗಿ ಮಧ್ಯಮ ಪುರುಷದ ಸರ್ವನಾಮಗಳಂಥೇಳಿ ನಾವೇನು ಮಾಡ್ತೀವಿ ಅಂದ್ರೆ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಪ್ರಥಮ ಪುರುಷ ಅಂಥೇಳಿ ಅವನು, ಅವನು, ಅವರು, ಅವಳು, ಅವರು, ನೋಡ್ರಿ, ಅದು, ಅವು, ಇವೆಲ್ಲ ಏನಪ್ಪ ಅಂತಂದ್ರೆ ಪ್ರಥಮ ಪುರುಷಕ್ಕೆ ಸಂಬಂಧಿಸಿರ್ತಕ್ಕಂತಹ ಸರ್ವನಾಮಗಳು. ಹೀಗಾಗಿ ಇವುಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಪ್ರಶ್ನೆಗಳನ್ನು ಕೇಳುವಾಗ ಪ್ರಥಮ ಪುರುಷಗಳ ಸರ್ವನಾಮಗಳು ಯಾವ್ಯಾವ, ಮಧ್ಯಮ ಪುರುಷದ ಸರ್ವನಾಮಗಳು ಯಾವ್ಯಾವ, ಉತ್ತಮ ಪುರುಷದ ಸರ್ವನಾಮಗಳು ಯಾವುವು ಅಂತೇಳಿ ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿರಬಹುದು. ಇನ್ನು ಇಲ್ಲಿ ನಾವು ಕೆಲವೊಂದಿಷ್ಟು ಗಮನಿಸಿದಾಗ ಎರಡನೇದು ಬರೋದು ಇಲ್ಲಿ ಯಾವುದು ಅಂತಂದ್ರೆ ಪ್ರಶ್ನಾರ್ಥಕ ಸರ್ವನಾಮ ಅಂಥೇಳಿ. ಎರಡನೇ ವಿಧಗಳಲ್ಲಿ ನಾವು ನೋಡ್ತಕ್ಕಂಥದ್ದು ಪ್ರಶ್ನಾರ್ಥಕ ಸರ್ವನಾಮ ಅಂಥೇಳಿ. ಪ್ರಶ್ನೆಗಳನ್ನು ಯಾವ ಕೇಳತಕ್ಕಂಥದ್ದು ಅಥವಾ ಕೇಳಲು ಬಯಸ್ತಕ್ಕಂಥ ಸರ್ವನಾಮಗಳದಾವಲ್ಲ, ಅವುಗಳನ್ನೆಲ್ಲವನ್ನು ನಾವು ಏನಪ್ಪ ಅಂತಂದ್ರೆ ಪ್ರಶ್ನಾರ್ಥಕ ಸರ್ವನಾಮ ಅಂತೇಳಿ ಏನು ಮಾಡ್ತೀವಿ, ಕರಿತೀವಿ. ಇನ್ನು ಉದಾಹರಣೆ ನಾವು ಗಮನಿಸೋದಾದರೆ ಯಾವುದು, ಏನು, ಏತರದು, ಆವುದು, ಏನ್ ಅಂತಕ್ಕಂಥದ್ದು, ಯಾರು ಅಂತಕ್ಕಂಥದ್ದು, ಹೀಗೆ ಏನಪ್ಪ ಅಂತಂದ್ರೆ ಪ್ರಶ್ನೆಗೆ ಸಂಬಂಧಿಸಿರ್ತಕ್ಕಂಥ ಸರ್ವನಾಮ ಶಬ್ದಗಳು ಯಾವುದಾವಲ್ಲ ಅವುಗಳಿಗೆ ನಾವು ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಇನ್ನು ಮೂರನೇದು ಬರ್ತಕ್ಕಂಥದ್ದು ಅರ್ಥಾತ್ಮಕ ಸರ್ವನಾಮ ಅಂಥೇಳಿ, ಆತ್ಮಾರ್ಥಕ ಸರ್ವನಾಮ ಅಂಥೇಳಿ. ಆತ್ಮಾರ್ಥಕ ಸರ್ವನಾಮ ಅಂತೇಳಿ ನಾವು ನೋಡೋದಾಯಿತು ಅಂತಂದರೆ ಇವು ಲಿಂಗ, ವಚನ, ವಿಭಕ್ತಿಗಳಿಗನುಗುಣವಾಗಿ ಬದಲಾಗುವುದಿಲ್ಲ. ತಮ್ಮನ್ನು ತಾವೇ ಸೂಚಿಸಲು ಬಳಸಲ್ಪಡ್ತಕ್ಕಂಥವುಗಳು. ಯಾವ ರೀ ಹಂಗಾದ್ರೆ ಅವು? ನೋಡ್ರಿ, ತಾನು ಅಂತಕ್ಕಂಥದ್ದು, ತಾವು ಅಂತಕ್ಕಂಥವುಗಳು ಇವೇನಪ್ಪ ಅಂತಂದ್ರೆ ತಮ್ಮನ್ನು ತಾವು ಇಲ್ಲಿ ಸೂಚನೆ ಮಾಡ್ತಕ್ಕಂಥವುಗಳು, ಬದಲಾಗುವುದಿಲ್ಲ ಇವೇನು. ಇಲ್ಲಿ ಉದಾಹರಣೆಗೆ ನೋಡಿ ಗಮನಿಸ್ಬೋದು ನಾವು. ಭಿಕ್ಷುಕ ತನ್ನ ಪಾಡಿಗೆ ತಾನು ಅಂದ್ರೆ ನಾ ಅಂದಂಗೆ ಹೊರಟು ಹೋದ.
ವಿದ್ಯಾರ್ಥಿಗಳು ತಾವು ಮಾಡಬೇಕಾದ ಕೆಲಸವನ್ನು ಮಾಡಿದರು. ನೋಡ್ರಿ, ಅಲ್ಲಿ ವಿದ್ಯಾರ್ಥಿಗಳು ತಾವು ಮಾಡಬೇಕಾದ ಕೆಲಸವನ್ನು ಮಾಡಿದರು. ಇಲ್ಲಿ ನಾವು ಇದನ್ನು ಗಮನಿಸಿದಾಗ, ವಾಕ್ಯಗಳನ್ನು ಗಮನಿಸಿದಾಗ ಇಲ್ಲಿರ್ತಕ್ಕಂಥ ಲಿಂಗ ವಚನಕ್ಕೆ ಸಂಬಂಧಪಟ್ಟಂಗೆ ವಿಭಕ್ತಿಗಳಿಗೆ ಅನುಗುಣವಾಗಿ ಯಾವುದೇ ಬದಲಾವಣೆ ಆಗಲಿಲ್ಲ. ತಮ್ಮನ್ನು ತಾವು ಏನು ಮಾಡಿಕೊಂಡು ಅಂತಂದ್ರೆ ಇಲ್ಲಿ ಬಳಸಲ್ಪಟ್ಟಿರ್ತಕ್ಕಂಥವುಗಳನ್ನು ಗಮನಿಸ್ತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ಇಲ್ಲಿ ನಾವು ಬಂದೀವಿ ಅಂತಂದ್ರೆ ಲಿಂಗಗಳು ಅಂತಕ್ಕಂಥವುಗಳು ಬರ್ತಾವೆ. ಕನ್ನಡದಾಗ ವಿಶೇಷವಾಗಿ ಲಿಂಗಗಳು ಅಂತೇಳಿ ನಾವು ನೋಡೋದಾಯ್ತು ಅಂತಂದ್ರೆ ನಾವು ಇಲ್ಲಿ ಗಮನಿಸಬಹುದು, ಭೀಮನು ಮಗನಿಗೆ ಬುದ್ಧಿ ಹೇಳಿದನು ಅಂತೇಳಿ ಉದಾಹರಣೆ ನೋಡ್ಬೋದು. ಸೀತೆ ಉಳಿದ ಸ್ತ್ರೀಯರಿಗೆ ಬುದ್ಧಿ ಹೇಳಿದಳು ಅಂತೇಳಿ ವ್ಯಾಖ್ಯೆಯನ್ನು ಕೊಡ್ಬೋದು. ಕತ್ತೆ ಹುಲ್ಲನ್ನು ಮೇಯುತ್ತಿದೆ ಅಂತೇಳಿ ಪ್ರಶ್ನೆ ಕೊಡ್ಬೋದು. ಈ ರೀತಿ ಪ್ರಶ್ನೆಗಳನ್ನ ಕೊಟ್ಟು ಮೇಲಿನ ವಾಕ್ಯಗಳಲ್ಲಿ ಭೀಮನು ಮಗನಿಗೆ ಅಥವಾ ಸೀತೆ ಸ್ತ್ರೀಯರಿಗೆ, ಕತ್ತೆ ಹುಲ್ಲನ್ನು ಎಂಬ ನಾಮಪದಗಳಲ್ಲಿ ಭೀಮ ಮಗ ಎಂಬೆರಡು ಶಬ್ದಗಳನ್ನು ಉಚ್ಚರಿಸಿದಾಗ ನಮ್ಮ ಮನಸ್ಸಿಗೆ ಗಂಡಸು ಎಂಬರ್ಥ ಹೊಳಿತೈತಿ. ಹೌದಾ? ಸೀತೆ ಅಂತೇಳಿ ಬಂದಾಗ ಅದು ಸ್ತ್ರೀ ಶಬ್ದವನ್ನು ನಮಗಿಲ್ಲೇ ಹೆಂಗಸು ಅನ್ನುವಂತಹ ಅರ್ಥದಲ್ಲಿ ಏನು ಮಾಡ್ತಂದ್ರೆ ಸ್ತ್ರೀ ಅರ್ಥದಲ್ಲಿ ನಮಗೇನಪ್ಪ ಅಂತಂದ್ರೆ ಕೊಡುವಂತಹ ಕೆಲಸವನ್ನು ಮಾಡ್ತದೆ. ಕತ್ತೆ ಅಂತೇಳಿ ನಾವು ನೋಡೋದಾಯ್ತು ಅಂತಂದ್ರೆ ಇಲ್ಲಿ ಹುಲ್ಲು ಅಂತಕ್ಕಂಥದ್ದನ್ನು ನೋಡಿದಾಯ್ತು ಅಂದ್ರೆ ಈ ಶಬ್ದಗಳನ್ನು ಗಮನಿಸಿದ್ವಿ ಅಂತಂದ್ರೆ ಇದು ಹೆಣ್ಣು ಅಲ್ಲ ಗಂಡು ಅಲ್ಲ, ಬೇರೆ ಅರ್ಥವನ್ನು ಬೋಧಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತದಲ್ಲ, ಅದಕ್ಕೆ ನಾವು ನಪುಂಸಕಲಿಂಗ ಅಂತೇಳಿ ಕರಿತೀವಿ. ಈ ರೀತಿ ಸೂತ್ರಗಳನ್ನು ಇಟ್ಕೊಂಡು ಏನಪ್ಪ ಅಂತಂದ್ರೆ ಮೂರು ರೀತಿಯಾಗಿರ್ತಕ್ಕಂಥ ಪ್ರಕಾರಗಳನ್ನು ಕನ್ನಡದಲ್ಲಿ ಲಿಂಗಗಳು ಮಾಡ್ಕೊತೀವಿ. ಮೊದಲನೇದು ಪುಲ್ಲಿಂಗ, ಎರಡನೇದು ಸ್ತ್ರೀಲಿಂಗ, ಮೂರನೇದು ನಪುಂಸಕಲಿಂಗ ಅಂಥೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡುವಂತಹ ಕೆಲಸವನ್ನು ಮಾಡ್ತೀವಿ. ವಿಶೇಷವಾಗಿ ಪುಲ್ಲಿಂಗ ಅಂಥೇಳಿ ನಾವು ಬಂದೀವಿ ಅಂತಂದ್ರೆ ಯಾವ ಶಬ್ದ ಪ್ರಯೋಗ ಮಾಡಿದಾಗ ಪುರುಷ ಎಂಬರ್ಥವನ್ನು ಕೊಡ್ತದೋ ಸೂಚಿಸ್ತದೋ ಅದಕ್ಕೆ ನಾವು ಏನಪ್ಪ ಅಂತಂದ್ರೆ ಪುಲ್ಲಿಂಗ ಅಂಥೇಳಿ ಏನು ಮಾಡ್ತೀವಿ ಅಂದ್ರೆ ಕರಿತೀವಿ. ಉದಾಹರಣೆಗೆ ರಾಮ, ಲಕ್ಷ್ಮಣ, ಶಂಕರ, ಬಸವ ನೋಡ್ರಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಹಲವಾರು ರೀತಿಯಾಗಿರ್ತಕ್ಕಂಥ ಕೃಷ್ಣ, ದಾಸ, ಕವಿ, ಈ ರೀತಿ ಏನಪ್ಪ ಅಂತಂದ್ರೆ ನಾವು ಪುಲ್ಲಿಂಗ ಪದದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಬಳಸುವಂತಹ ಕೆಲಸವನ್ನು ಮಾಡ್ತೀವಿ. ಯಾಕೆ ಅಂದ್ರೆ ಇವೆಲ್ಲ ಶಬ್ದಗಳು ಏನಪ್ಪ ಅಂತಂದ್ರೆ ವಿಶೇಷವಾಗಿ ಪುರುಷ ಅಂತಕ್ಕಂತಹ ಪದಕ್ಕನ ಇಲ್ಲಿ ನಾವು ಬಳಸ್ತಕ್ಕಂಥವುಗಳು. ಇನ್ನು ಸ್ತ್ರೀಲಿಂಗ ಅಂತೇಳಿ ನಾವು ನೋಡೋದಾಯಿತು ಅಂದ್ರೆ ಇಲ್ಲಿ ಶಬ್ದವನ್ನು ಪ್ರಯೋಗ ಮಾಡಿದಾಗ ನಮ್ಮ ಭಾವನೆಗೆ ಸ್ತ್ರೀ ಅಂತಕ್ಕಂತಹ ಪದ ಯಾವಾಗ ಸೂಚಿಸ್ತದಲ್ಲ ಅದನ್ನು ನಾವು ಏನು ಕರಿತೀವಿಯಪ್ಪ ಅಂತಂದ್ರೆ ಸ್ತ್ರೀಲಿಂಗ ಅಂತೇಳಿ ಕರಿತೀವಿ. ವಿಶೇಷವಾಗಿ ನೀವು ಗಮನಿಸಬಹುದು, ಸೀತೆ, ಲಕ್ಷ್ಮಿ, ರಾಣಿ, ಪಾರ್ವತಿ ನೋಡ್ರಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಈ ರೀತಿ ನಾವು ಸ್ತ್ರೀಯರಿಗೆ ಸಂಬಂಧಿಸಿರ್ತಕ್ಕಂತಹ ಪದಗಳನ್ನು ಸೂಚಿಸಿದ್ವು ಅಂತಂದ್ರೆ ಅದು ಸ್ತ್ರೀಲಿಂಗ ಅಂತೇಳಿ ಗಮನಿಸ್ತೀವಿ.
ಇನ್ನು ಅದೇ ರೀತಿ ಬಂದೀವಿ ಅಂತಂದ್ರೆ ನಪುಂಸಕಲಿಂಗ ಅಂತೇಳಿ ಬರ್ತದೆ. ಅಂದರೆ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಇಲ್ಲಿ ಹೆಂಗಸೂ ಅಲ್ಲ, ಗಂಡಸೂ ಅಲ್ಲ, ಅಂದರೆ ಸ್ತ್ರೀಯೂ ಅಲ್ಲ, ಪುರುಷನೂ ಅಲ್ಲ, ಎರಡೂ ಅಲ್ಲದ ಅರ್ಥವು ಮನಸ್ಸಿಗೆ ಹೊಳೆಯುವುದು. ವಿಶೇಷವಾಗಿ ನಾವು ಗಮನಿಸಬಹುದು, ಪುರುಷರಲ್ಲದ ಪ್ರಾಣಿಗಳು ಅಥವಾ ನಿರ್ಜೀವ ವಸ್ತುಗಳನ್ನು ಸೂಚಿಸ್ತಕ್ಕಂಥವುಗಳಿಗೆ ನಾವು ನಪುಂಸಕಲಿಂಗ ಅಂತೇಳಿ ಏನು ಮಾಡ್ತೀವಿ ಅಂದ್ರೆ ಕರೆಯುವಂತಹ ಕೆಲಸವನ್ನು ಮಾಡ್ತೀವಿ. ಉದಾಹರಣೆ ಗಮನಿಸಿದಾಗ ನೆಲ, ಮನೆ, ಬೆಂಕಿ, ಹೊಲ, ಗದ್ದೆ, ತೋಟ, ಕತ್ತೆ, ಕುದುರೆ, ಹುಲಿ, ಹಲ್ಲಿ, ಕೋಣ, ನಾಯಿ, ಕಟ್ಟಿಗೆ, ಮಳೆ, ಮೋಡ, ಈ ರೀತಿ ನಮಗೇನಾಗ್ತಾವ ಅಂತಂದ್ರೆ ಪದಗಳು ಬರ್ತಕ್ಕಂಥವುಗಳು. ಇವುಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಗಮನಿಸ್ತೀವಿ. ಇಲ್ಲೇ ನಾವು ನೋಡಬಹುದು. ಇನ್ನು ಅದೇ ರೀತಿಯಾಗಿ ನಾವು ಗಮನಿಸಿದಾಗ ಮೇಲೆ ಹೇಳಿದಂಗೆ ನಾವು ಲಿಂಗಗಳಲ್ಲಿ ಮೂರು ಬಗೆಯಾಗಿದ್ರೂ ಕೂಡ ಒಮ್ಮೊಮ್ಮೆ ಕೆಲವು ಶಬ್ದಗಳನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಇಲ್ಲಿ ಪುಲ್ಲಿಂಗ ನಪುಂಸಕ ಲಿಂಗಗಳಲ್ಲಿಯೂ, ಕೆಲವನ್ನ ಸ್ತ್ರೀ ನಪುಂಸಕ ಲಿಂಗಗಳಲ್ಲಿಯೂ, ಕೆಲವನ್ನ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಮೂರರಲ್ಲಿಯೂ, ಮತ್ತು ಕೆಲವನ್ನು ನಿತ್ಯವಾಗಿ ನಪುಂಸಕಲಿಂಗಗಳಲ್ಲಿಯೂ ಪ್ರಯೋಗ ಮಾಡುತ್ತೇವೆ. ಅವುಗಳ ಬಗ್ಗೆ ಒಂದು ನೋಡೋದಾಯ್ತು ಅಂತಂದ್ರೆ ನಾವು ವಿಶೇಷವಾಗಿ ಯಾವ್ದು ಬರ್ತೈತೆ ಅಂದ್ರೆ ಪುಣ್ಣ ಪಸಕಲಿಂಗ ಅಂತೇಳಿ, ಪುಣ್ಣ ಪುಸ್ತಕಲಿಂಗ ಅಂತೇಳಿ ಬರ್ತದೆ. ವಿಶೇಷವಾಗಿ ನಾವು ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾಯ್ತು ಅಂದ್ರೆ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗದಂತೆಯೂ ಬಳಸ್ತೀವಿ, ನಪುಂಸಕಲಿಂಗದಂತೆಯೂ ಬಳಸ್ತೀವಿ. ಹೀಗಾಗಿ ಇದನ್ನು ಏನಪ್ಪ ಅಂತಂದ್ರೆ ಪುಣ್ಯ ಪುಸ್ತಕಲಿಂಗ ಅಂತೇಳಿ ಕರಿತೀವಿ. ಯಾಕೆ ಪುನಃ ಪುಸ್ತಕಲಿಂಗ ಅಂತೇಳಿ ನಾವು ನೋಡೋದಾಯ್ತು ಅಂತಂದರೆ ಇಲ್ಲಿ ನೋಡ್ರಿ, ಸೂರ್ಯ, ಚಂದ್ರ, ಶನಿ, ಮಂಗಳ ಈ ರೀತಿಯಾಗಿರ್ತಕ್ಕಂಥ ಶಬ್ದಗಳಿಗೆ ಪುಣ್ಯ ಪುಸ್ತಕಲಿಂಗಗಳು ಅಂತೇಳಿ ಕರಿತೀವಿ. ಉದಾಹರಣೆಗೆ ನಾವು ನೋಡೋದಾತಂದ್ರೆ ಸೂರ್ಯ ಮೂಡಿತು ಅಂತೇಳಿ ನಮ್ಮ ಶಬ್ದ ಬಂತು ಆಯ್ತಂದ್ರೆ ಇದು ನಪುಂಸಕಲಿಂಗ. ಅದ ಸೂರ್ಯ ಮೂಡಿದ ಅಂತೇಳಿ ನಾವು ಕರೆದೀವಿ ಅಂತಂದ್ರೆ ಅದು ಪುಲ್ಲಿಂಗವಾಗಿ ಬದಲಾವಣೆ ಆಗ್ತದೆ. ಶನಿ ಕಾಡುತ್ತದೆ ಅಂತೇಳಿ ನಾವು ಕರೆದ್ವಿ ಅಂತಂದ್ರೆ ಅದು ನಪುಂಸಕಲಿಂಗ. ಶನಿಯು ಕಾಡುತ್ತಾನೆ ಅಂದೀವಿ ಅಂತಂದ್ರೆ ಇಲ್ಲಿ ನೋಡಿ, ಶನಿ ಕಾಡಾಕತ್ತಾನ ಅಂತೇಳಿ ಅಂದೀವಿ ಅಂತಂದ್ರೆ ಶನಿ ಅನ್ನುವಂಥದ್ದು ಪುಲ್ಲಿಂಗವಾಗಿ ಏನಾಗ್ತೈತಿ ಅಂತಂದ್ರೆ ಉಚ್ಚಾರ ಆಗ್ತೈತಿ. ಇನ್ನು ಚಂದ್ರೋದಯ ಆಯಿತು ಅಂತೇಳಿ ನಾವು ಹೇಳಿದ್ವಿ ಅಂತಂದ್ರೆ ನಪುಂಸಕಲಿಂಗ. ಅದ ಚಂದ್ರ ಉದಯ ಆದ ಅಂತೇಳಿ ಅಂದೀವಿ ಅಂತಂದ್ರೆ ಅಲ್ಲಿ ಏನಾಗ್ತೈತಿ? ಪುಲ್ಲಿಂಗವಾಗಿ ಬದಲಾವಣೆ ಆಗ್ತೈತಿ. ಈ ರೀತಿ ಕೆಲವೊಂದು ಕಡೆ ಏನು ಮಾಡ್ತೀವಿ ಅಂತಂದ್ರೆ ಇವುಗಳನ್ನು ನಾವು ಬಳಕೆ ಮಾಡ್ತಕ್ಕಂಥವುಗಳನ್ನು ಗಮನಿಸಬಹುದು. ಈ ರೀತಿ ಸರ್ವನಾಮಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಕೆಲವೊಂದಿಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವಂತಹ ಕೆಲಸವನ್ನು ಮಾಡ್ತೀವಿ. ಮುಂದಿನ ಅವಧಿ ಒಳಗೆ ನಾವೇನು ಮಾಡೋಣ ಅಂತಂದ್ರೆ ಕೆಲವೊಂದಿಷ್ಟು ವಿಷಯಗಳಿಗೆ ಸಂಬಂಧಿಸಿದಂತೆ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಅವಧಿಯನ್ನು ಇಲ್ಲಿಗೆ ಮೊಟಕುಗೊಳಿಸೋಣ.